Hey my YouTube family, welcome back. So ಇವತ್ತು ನಾನು ಶೂಟಲ್ಲಿದ್ದೀನಿ ಹೈದರಾಬಾದಲ್ಲಿ. ಸೊ I thought ಒಂದು ವಿಡಿಯೋ ಮಾಡೋಣ ಅಂತ. ಏನಪ್ಪ ಅಂದರೆ what's in my touchup bag ಅಂತ. ಸೊ ನನ್ನ touchup ಬ್ಯಾಗಲ್ಲಿ ಏನೇನಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಸ್ವಲ್ಪ ಇಂಟ್ರೆಸ್ಟಿಂಗ್ ಐಟಮ್ಸು ಇರುತ್ತೆ, ನೋಡೋಣ. ನಾನು ಕ್ಲೀನ್ ಮಾಡಿಲ್ಲ ಬೇಕು ಅಂತಲೇ. ಸೊ ಕ್ಲೀನ್ ಮಾಡಿ ತೋರಿಸಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಸೊ ನೋಡೋಣ ಏನೇನು ಇಟ್ಟಿದ್ದೀನಿ ಅಂತ. ಸೊ let start no. So ಇವಾಗ ನನ್ನ touchup ಬ್ಯಾಗಲ್ಲಿ ಏನೇನಿದೆ ಅಂತ ತೋರಿಸ್ತೀನಿ.
ಓಕೆ.
ಸೊ ಇದು ಬಂದು ನನ್ನ touchup ಬ್ಯಾಗು. ಇದು ತುಂಬಾ ಸ್ಪೆಷಲ್ ನನಗೆ, because touchup bag makeup ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಆ್ಯಂಡ್ ಇದರಲ್ಲಿ ಏನೇನಿದೆ ಅಂತ ನೋಡೋಣ ಈಗ. ಫಸ್ಟ್ ಜಿಪ್ಪಲ್ಲಿ ಫೇಸ್ ಮಿಸ್ಟ್ ಇಟ್ಟಿದ್ದೀನಿ. ಸೊ ಇದನ್ನು ಅವಾಗವಾಗ ಇಲ್ಲಿ ಸಮ್ಮರ್ ಜಾಸ್ತಿ ಅಲ್ವಾ, ಸೊ ಅದಕ್ಕೋಸ್ಕರ ಯೂಸ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ನೇಲ್ ಪಾಲಿಶ್. ಇದು ಎಮರ್ಜೆನ್ಸಿ ಕಾಲ್ ಶಾರ್ಟ್ ಏನಾದರೂ ಇಟ್ಟರೆ ಬೇಕಾಗುತ್ತೆ, ಅದಕ್ಕೋಸ್ಕರ. And next safety pins. Safety pins ತುಂಬಾ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ನನ್ನ ಹತ್ರನೇ ಎಲ್ಲರೂ ಕೇಳ್ತಾರೆ ಸೇಫ್ಟಿ ಪಿನ್ ಕೊಡಿ ಕೊಡಿ ಅಂತ. ಸೊ ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಇಟ್ಟಿರ್ತೀನಿ. ಆ್ಯಂಡ್ ಇದು ಮುಗೀತು.
జిప్పు కూడా చెప్పండి.
ನೆಕ್ಸ್ಟ್ ಸೆಕೆಂಡ್ ಬಂದು ಇದು ಸ್ಯಾನಿಟೈಸರ್. ಸೊ ಇದು ಬೇಕು ಅವಾಗವಾಗ. ಆ್ಯಂಡ್ ಕಾಲುಂಗ್ರ. ಸೊ ಇದನ್ನು ಕೂಡ ಅಷ್ಟೇ, ಕಾಲ್ ಶಾರ್ಟ್ ಇಟ್ಟರೆ ಕಾಣಿಸುತ್ತೆ ಅಂದರೆ ಮಾತ್ರ ಹಾಕೋತೀನಿ, ಇಲ್ಲಾಂದರೆ ಚುಚ್ಚುತ್ತೆ, ಇದು ಬಿಚ್ಚು ಬಿಚ್ಚು ಹೋಗುತ್ತೆ. ಆ್ಯಂಡ್ ತುಂಬ ಇಂಪಾರ್ಟೆಂಟು, ಯಾಕಂದರೆ ನನ್ನ ಪ್ರೊಡಕ್ಷನ್ ಅವ್ರು ಕೊಟ್ಟಿರೋದು ಒಂದೇ ಒಂದು ಸೆಟ್ ನನಗೆ, ಅದಕ್ಕೆ. ಸೊ ಇದರಲ್ಲಿ ಮುಗೀತು, ಖಾಲಿ ಇಷ್ಟೇ. ಸೆಕೆಂಡ್ ಇಲ್ಲಿ ಬಂದು ಟಿಶ್ಯೂ ಟಿಶ್ಯೂ ಇಟ್ಟಿದ್ದಾರೆ. ಆಮೇಲೆ ತಾಳಿ, ನನ್ನ ತಾಳಿ ಹಾಕ್ಕೊಂಡಿಲ್ಲ ನಾನು, ಇನ್ನು ಶಾರ್ಟ್ಗೆ ಹೋಗಿಲ್ಲ, ಅದಕ್ಕೆ ತಾಳಿ ಇದೆ, ಇದು ಹಾಕೋಬೇಕೀಗ. ಆ್ಯಂಡ್ ರಬ್ಬರ್ ಬ್ಯಾಂಡ್ ಇದೆ. ಆ್ಯಂಡ್ ಏನೋ ಈ ಸ್ಟಿಕ್ಕರ್ಸ್ ಎಲ್ಲ ಬೀಳಿಸಿದ್ದಾರೆ, ಇದು ಇದೆ ಅಷ್ಟೇ. ನೆಕ್ಸ್ಟು ಇದರಲ್ಲಿ ಓ ಚಾರ್ಜರ್ ಇಟ್ಟಿದ್ದಾರೆ, ಯಾವಾಗ ಇಟ್ಟಿದ್ದಾನೆ ಗೊತ್ತಿಲ್ಲ, ಚಾರ್ಜರ್ ಇಟ್ಟಿದ್ದಾರೆ. ಆಮೇಲೆ ಲ್ಯಾಶಸ್ ಎಕ್ಸ್ಟ್ರಾ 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 ಇವಾಗ ಹಾಕ್ಕೊಂಡಿಲ್ಲ ನಾನು, ಈಗ ಹಾಕೋತಾ ಇಲ್ಲ, ಸೊ ಬೇಕಾಗುತ್ತಂತ ಇಟ್ಟಿದ್ದೀನಿ. ಏರ್ಪಾಡ್ಸ್ ಶಾರ್ಟ್ ಗ್ಯಾಪಲ್ಲಿ ನಂಗೆ ಟೈಮ್ ಸಿಗುತ್ತಲ್ವ, ಅವಾಗ ಬೇಕು. ಇದೇನೋ ನೆಟ್ ಇಟ್ಟಿದ್ದಾರೆ ಅಷ್ಟೇ, ದಾರ ಇಟ್ಟಿದ್ದಾರೆ, ಇದೇನಕ್ಕೂ ಗೊತ್ತಿಲ್ಲ, ಸ್ಟ್ರೆಚ್ ಆಗುತ್ತೆ ಅದು. ಸುಮಾರು ಐಟಮ್ಸ್ ಇರುತ್ತೆ, ಎಮರ್ಜೆನ್ಸಿ ಎಮರ್ಜೆನ್ಸಿ ಅಂತ ಎಲ್ಲ ತುರ್ಕಿರ್ತಾರೆ ಇದರಲ್ಲೇನೆ. ಇದರಲ್ಲಿ ಏನಿಲ್ಲ, ಖಾಲಿ ಇದೆ. ನೆಕ್ಸ್ಟ್ ಇದು ಬಂದು touchup ಕಿಟ್, ಇದು ಪೌಚು ಎಷ್ಟು ಗಲೀಜಾಗಿದೆ, ಇದನ್ನು ಕ್ಲೀನೇ ಮಾಡಿಲ್ಲ. ಎಷ್ಟು ಕ್ಲೀನ್ ಮಾಡಿದ್ರೆ ಮತ್ತೆ ಹಾಗೆ ಆಗುತ್ತೆ ಅದು ಇಲ್ಲಿ. ಸೊ ಇದರಲ್ಲಿ ನಾರ್ಮಲಿ ಪೌಡರ್ ಪ್ಯಾಡ್ ಇದೆ, ಬ್ಲಷ್ ಇದೆ, ಆಮೇಲೆ ಸ್ಟಿಕ್ ಇದೆ, ಲಿಪ್ ಲೈನರ್, ಮಸ್ಕರಾ, ಏನೇನೋ ಇದೆ, ಎಲ್ಲ ಸ್ಪಾಂಜ್ ಇದೆ. ಸೊ ಸ್ವಲ್ಪ ಐಟಮ್ಸ್ ಇದೆ, ಟಚಪ್ಗೆ ಏನು ಬೇಕೋ ಅವೆಲ್ಲ ಇದೆ. ಸೊ ಇದು ಬೇಕು ಶಾರ್ಟ್ಗೆ ಹೋಗಬೇಕಾದ್ರೆ.
Smile smile.
ಆಮೇಲೆ ವಾಟರ್ ಸ್ಪ್ರೇ, ಇದರಿಂದ ನನ್ನ ಕಣ್ಣೀರು ಬರೋದು, ಅದೇ ಹಾಕೋದು ಅದು ನಾನು ಅದು. ಆಮೇಲೆ ಒಂದು ಪರ್ಫ್ಯೂಮ್ ಇದೆ. ಆಮೇಲೆ ವಾಟರ್ ಬಾಟಲ್ ಇದರಲ್ಲೇ ಇಟ್ಟಿರ್ತಾರೆ. ಮೋರ್ ಟಿಶ್ಯೂಸ್, ಇದೆಲ್ಲ ಸ್ಟಿಕ್ಕರ್ಸ್ ಇದೆ, ಒಂದೊಂದು ಸೈಜ್ದು ಒಂದೊಂದು. ಗಾಳಿ ಗಾಳಿ ಬೇಕಲ್ವ ಶಾರ್ಟ್ ಮಧ್ಯದಲ್ಲಿ.
Hand fan.
ಫ್ಯಾನ್, ಹಾಂ ಹ್ಯಾಂಡ್ ಫ್ಯಾನ್ ಹೇಳ್ಕೊಡ್ತಿದ್ದಾರೆ ನನಗೆ.
Hmm.
ಆಮೇಲೆ ಮೋರ್ Stickers, ಇದೇನೋ ಲೇಸು ಹಾಕಿದ್ದಾರೆ ಇದರಲ್ಲೇ.
Stickers.
ಆ್ಯಂಡ್ ಇದು ಬಂದು ನೇಲ್ಸು, ಸ್ಟಿಕ್ ಆನ್ ನೇಲ್ಸ್. ಇದು ಹಾಕೋಬೇಕು ಅಂತ ತೊಗೊಂಡು ಬಂದಿದ್ದೆ, ಬಟ್ ಹಾಕೊಳ್ಳೋಕ್ಕಾಗಿಲ್ಲ, ಹಿಂಗೆ ಇಟ್ಟಿದ್ದೀನಿ ಇದರಲ್ಲೇ. ಸೊ ಎನಿವೇ ನಾನು ನೇಲ್ ಎಕ್ಸ್ಟೆನ್ಷನ್ ಮಾಡ್ತಿದ್ದೀನಿ. ಆ್ಯಂಡ್ ಮೇನ್ Mirror, mirror ಬೇಕು.
Mirror.
ಇದ್ರ ಹಿಂದೆ ನಾನು you go girl ಅಂತ ಹಾಕಿದ್ದೀನಿ. I love you to the moon and back. So ಇದು ನನ್ನ ಮಿರರ್ ಗೊತ್ತಾಗಲಿ ಅಂತ, ಸುಮಾರು ಜನ ಸೇಮೇ ಇರುತ್ತೆ, ಅದಕ್ಕೋಸ್ಕರ ಇದರಲ್ಲಿ. ಆ್ಯಂಡ್ ಇಲ್ಲೆಲ್ಲೋ ನನ್ನ ಹೆಸರು ಇರಬೇಕು, ಇಲ್ಲ ನನ್ನ ಹೆಸರಿಲ್ಲ, ಮಿರರ್ ನಂದೆ. ಸೊ ಮಿರರ್ ಆ್ಯಂಡ್ ಇಷ್ಟೇ.
Cut.
So ಇಷ್ಟೇ ನನ್ನ touchup ಬ್ಯಾಗಲ್ಲಿರೋದು. I hope so ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. With lots of love, bye bye. ನಾನು ನಿಮ್ಗೆ ಸಿಗ್ತೀನಿ ನೆಕ್ಸ್ಟ್ ಬ್ಲಾಗಲ್ಲಿ.